Hello friends, welcome to SmileTalk Paramedical channel. National Urban Health Missions NUHM ಆಮೇಲೆ RCH ಪ್ರೋಗ್ರಾಮ್ನ ಒಂದು ಅಡಿಯಲ್ಲಿ ಬೆಂಗಳೂರು City Health and Family Welfare Society ವತಿಯಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅವರ ಕಡೆಯಿಂದ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಜಾಬ್ಗಳನ್ನು ಕರೆಯಲಾಗಿದೆ. ಸೊ ನಮ್ಮ ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಜಾಬ್ಗಳಿದ್ದಾವೆ. ಅದಕ್ಕೆ ಸಂಬಂಧಿಸಿದಂಥ ಈ ಒಂದು ವಿಡಿಯೋ ಇರುತ್ತೆ. ಹೆಚ್ಚಿನ ಮಾಹಿತಿ ಬೇಕಂದರೂ ಕೂಡ ನೀವು BBMP ಒಂದು ವೆಬ್ಸೈಟ್ಗೆ ಹೋಗಿ ನೋಡ್ಕೊಳ್ಬೋದು. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಸೊ ವಿವಿಧ ಒಂದು ಪ್ರೋಗ್ರಾಮ್ನ ಅಡಿಯಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ ಇದ್ದಾವೆ ಇಲ್ಲಿ. ಉದಾಹರಣೆಗೆ tobacco control programme, tuberculosis TB programme, national mental health programme, ಆಮೇಲೆ ಬ್ಲೈಂಡ್ನೆಸ್ ಪ್ರೋಗ್ರಾಮ್. ಈ ಒಂದು ಅಡಿಯಲ್ಲಿ ಮೆರಿಟ್ ಕಮ್ ರೋಸ್ಟರ್ ಬೇಸಸ್ ಮೇಲೆ ಒಂದು ವರ್ಷದ ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸಸ್ ಮೇಲೆ ಹುದ್ದೆಗಳನ್ನು ಕರೆಯಲಾಗಿದೆ. ನಾ ಇಲ್ಲಿ ಡೈರೆಕ್ಟಾಗಿ ನಮ್ಮ ಒಂದು ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗಿಗೆ ಸಂಬಂಧಿಸಿದಂಥ ಹುದ್ದೆ ಯಾವುದಿದ್ದಾವೆ ಅದನ್ನು ಮಾತ್ರ ಇಲ್ಲಿ ನಿಮಗೆ ಹೇಳ್ತೇನೆ. ಸೊ ಇಲ್ಲಿ ಒಂದು ನಾಲ್ಕನೇ ಪಾಯಿಂಟ್ ನೋಡ್ಕೊಳ್ಬೋದು. ಈ ನಾಲ್ಕನೇದು ಇಲ್ಲಿ PHCOs ANM ಆದವರಿಗೆ ಹುದ್ದೆ ಇದೆ. ಸೊ ಇಲ್ಲಿ ಒಟ್ಟು ಹುದ್ದೆಗಳನ್ನು ಇಲ್ಲಿ ನಾವು ನೋಡ್ಬೋದು. 154 ಹುದ್ದೆಗಳನ್ನು ಕೊಡಲಾಗಿದೆ ANM ಆದವರಿಗೆ ಮಾತ್ರ. ಸೊ ಇಲ್ಲಿ ಏನಾಗಿರಬೇಕು? ಕರ್ನಾಟಕ ಗೌರ್ಮೆಂಟಿಂದ ರಿಜಿಸ್ಟ್ರೇಷನ್ ಆಗಿರುವ ಕೌನ್ಸಿಲ್ ಒಳಗಡೆ ರಿಜಿಸ್ಟ್ರೇಷನ್ ಆಗಿರಬೇಕು. ಅಂಥವ್ರುಗಳಿಗೆ ಈ ಒಂದು 154 ANM ಆದವರಿಗೆ ಹುದ್ದೆಯನ್ನು ಕೊಡಲಾಗಿದೆ. ₹18,523 ಸ್ಯಾಲ್ರಿ ಇದೆ. 154 ಹುದ್ದೆಗಳಿದ್ದಾವೆ. ಸೊ ಅವರು ಎಲ್ಲಿ ಹೋಗಬೇಕು, ಇಂಟರ್ವ್ಯೂಗೆ ಎಲ್ಲಿ ಹೋಗಬೇಕು ಅಂತಂದರೆ, ಇಲ್ಲಿದೆ ನೋಡಿರಿ, ರಾಜಕುಮಾರ Glass House, BBMP head office, NR Circle, Bengaluru. ಇಲ್ಲಿ 13/2/2024ಕ್ಕೆ 10:30 ಗಂಟೆಯಿಂದ 4:30 ತನಕ ನೀವು ಹೋಗಿ ಅಟೆಂಡ್ ಮಾಡಬೇಕಾಗತ್ತೆ. ಇದು ಇಂಟರ್ವ್ಯೂ ಮುಖಾಂತರ ಸೆಲೆಕ್ಷನ್ ಇರುತ್ತೆ. ನೆಕ್ಸ್ಟ್ ಹುದ್ದೆ ಯಾವುದಂತಂದ್ರೆ ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಕೊಟ್ಟಿದ್ದಾರೆ. HIOs ಕರೆದಿದ್ದಾರೆ. ಭಾಳ ದಿನಗಳ ನಂತರ ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನು 150, 115 ಹುದ್ದೆಗಳನ್ನು ಕರೆದಿದ್ದಾರೆ. ತುಂಬ ಗ್ರೇಟ್ಫುಲ್ ಅಂತ ಹೇಳ್ಬೋದು. ತುಂಬ ದೊಡ್ಡ ಸಾಹಸ BBMP ಅವ್ರದ್ದು. 115 ಪೋಸ್ಟ್ಗಳನ್ನು ಕರೆದಿದ್ದಾರೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ವಿದ್ಯಾರ್ಥಿಗಳಿಗೆ. ಇಲ್ಲಿ ನೋಡ್ಬೋದು, SLC qualification ಆಗಿರಬೇಕು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು ಅಥವಾ PUC ಮೇಲೆ ಹೆಲ್ತ್ ಇನ್ಸ್ಪೆಕ್ಟರ್ ಕಂಪ್ಲೀಟ್ ಮಾಡಿರಬೇಕು, ಕಂಪ್ಲೀಟ್ ಆಗಿರಬೇಕು. ₹18,523 ಸ್ಯಾಲ್ರಿ ಇದೆ. ಸೇಮ್ ನೀವು ಎಲ್ಲಿ ಹೋಗಬೇಕಂದ್ರೆ ಇಂಟರ್ವ್ಯೂಗೆ 13ನೇ ತಾರೀಕಿಗೆ ಇಂಟರ್ವ್ಯೂ ಹೋಗಬೇಕಾಗತ್ತೆ. ಇಲ್ಲಿ ರಾಜಕುಮಾರ Glass House, BBMP head office, NR Circle, Bengaluru. ಇಲ್ಲಿಗೆ ನೀವು ಇಂಟರ್ವ್ಯೂ ಹೋಗಬೇಕಾಗುತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು. ಅದಾದ ಮೇಲೆ ಸ್ಟಾಫ್ ನರ್ಸ್ ಹುದ್ದೆಗಳು. ಸ್ಟಾಫ್ ನರ್ಸ್ ಹುದ್ದೆಗಳು 40 ಹುದ್ದೆಗಳನ್ನು ಕೊಡಲಾಗಿದೆ. BSc nursing ಅಥವಾ ಡಿಪ್ಲೊಮಾ GNM nursing ಆಗಿರಬೇಕು. ₹18,714 ಇದೆ. ಸೇಮ್ ಸ್ಪೇನಲ್ಲಿ 14ನೇ ತಾರೀಕಿಗೆ ನೀವು ಹೋಗಬೇಕಾಗತ್ತೆ. ಆಮೇಲೆ ಫಾರ್ಮಾಸಿಸ್ಟ್, B Pharma, D Pharma ಆಗಿರಬೇಕು. ಸೊ ಇಲ್ಲಿ ಕೂಡ ಹುದ್ದೆಗಳು ಏನಂದರೆ 48 ಹುದ್ದೆಗಳನ್ನು ಕೊಡಲಾಗಿದೆ. ಅವರು ಕೂಡ ಏನಂಬೋದು 14ನೇ ತಾರೀಕಿಗೆ ಇಂಟರ್ವ್ಯೂ ಹೋಗಬೇಕಾಗತ್ತೆ. ಮತ್ತು ಲ್ಯಾಬ್ ಟೆಕ್ನಿಷಿಯನ್ಸ್ಗಳು ಕೂಡ ಇಲ್ಲಿ ಐದು ಸುಮಾರು ಒಂದು ಐದು ಹುದ್ದೆಗಳನ್ನು ಇಲ್ಲಿ ಕೊಡಲಾಗಿದೆ. ಸೊ ಐದು ಹುದ್ದೆಗಳನ್ನು ಲ್ಯಾಬ್ ಟೆಕ್ನಿಷಿಯನ್ಸ್ಗೆ ಕೊಡಲಾಗಿದೆ. ಇಲ್ಲಿ SLC ಅಥವಾ PUC base ಮೇಲೆ ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ ಕಂಪ್ಲೀಟ್ ಆಗಿರಬೇಕು. ಅವರು ಕೂಡ 14ನೇ ತಾರೀಕಿಗೆ ಹೋಗಬೇಕಾಗುತ್ತೆ. ಸ್ಯಾಲ್ರಿಲಿ 18,700 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಓಕೆ, ಸೊ ಇದು ಹೋಪ್ ಹೆಚ್ಚಿನ ಮಾಹಿತಿ ಕೂಡ ನನಗೂ ಇನ್ ಫ್ಯೂಚರಲ್ಲಿ ಏನಾದರೂ ನಂಗೆ ಗೊತ್ತಾದರೂ ಕೂಡ ನಾನು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ. Thank you.